ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಮುಖಂಡರಾದ ಸಂಪ0ಗಮ್ಮ ರಾಜಪ್ಪರವರು ಗೆಲುವು ಸಾಧಿಸಿದ್ದು, ಇಂದು ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಂಪ0ಗಮ್ಮ ರಾಜಪ್ಪ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರವೂ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಮುಖಂಡರು ನೂತನ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಪಿಎಲ್ಡಿ ಆಂಜಿನಪ್ಪ, ಮುರಳೀಕೃಷ್ಣ, ಮುಗಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಗೌರ್ಮೆಂಟ್ ನಾರಾಯಣಸ್ವಾಮಿ, ಸಂಪ0ಗಮ್ಮ, ಪಂಚಾಯಿತಿ ಸದಸ್ಯರಾದ ದೊಡ್ಡ ತಿಮ್ಮಸಂದ್ರ ಅಶೋಕ್, ಸುಗುಣ ನಾಗರಾಜ್, ವೆಂಕಟೇಶ್, ನಿರ್ಮಲಾ, ತಿಂಡ್ಲು ಚಲುವರಾಜು, ಲಕ್ಷ್ಮೀ ನಾಗರಾಜು, ಕೃಷ್ಣಮೂರ್ತಿ, ರತ್ನಮ್ಮ, ರಘುನಾಥ್, ಮುಖಂಡರಾದ ಪ್ರದೀಪ್ ಅವರು, ಪಂಚಾಯಿತಿ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಭಾಗವಹಿಸಿದ್ರು.
ನಮಸ್ಕಾರ. ಇಪ್ಪತ್ತ್ಮೂರು ಜನ ಸದಸ್ಯರಿಗೂ ನಮಸ್ಕಾರ. ಅವ್ರ ಸಹಕಾರ ಚೆನ್ನಾಗಿ ಕೊಟ್ಟು ನಡ್ಸ್ಕೊಟ್ಟವ್ರೆ. ಮುಗಳೂರು ಗ್ರಾಮ ಪಂಚಾಯಿತಿ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿರು ಅಂತ ನಾವು ಕೇಳ್ಕೊತೀವಿ.
ಇವತ್ತು ಅಧಿಕಾರ ಸ್ವೀಕಾರ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೂತನವಾಗಿ ಅಧ್ಯಕ್ಷರಾದಂಥ ಮಾನ್ಯ ಸಂಪಂಗಿ ಅಕ್ಕನವರು ಇವತ್ತು ಮುಗಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸದಸ್ಯರುಗಳು, ಅಧಿಕಾರಿಗಳು ಮತ್ತು ಸರ್ವ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಸಹ ಆಗಮಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಕೆಲಸ ಕಾರ್ಯಗಳಾಗಲಿ, ಏನು ಎಲ್ಲ ಪ್ರತಿ ಊರಲ್ಲಿ ಗ್ರಾಮಗಳೆಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಲಿ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತೇಳಿ ಎಲ್ಲ ಸದಸ್ಯರು ಅಧ್ಯಕ್ಷರಿಗೆ ಶುಭಾಶಯನ ಕೋರಿದ್ದಾರೆ. ಇವತ್ತು ಅವರ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಒಳ್ಳೆ ಕೆಲಸ ಕಾರ್ಯಗಳಾಗಬೇಕು, ಜನಗಳು ಮೆಚ್ಚಂಥ ಕೆಲಸ ಆಗಬೇಕು, ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಗಮನ ಹರಿಸಿ ಒಳ್ಳೆ ಕೆಲಸ ಮಾಡಲಿ ಅಂತ ಅವರಿಗೆ ಶುಭಾಶಯಗಳನ್ನ ಹರಿಸ್ತೀನಿ. ಒಳ್ಳೆಯದಾಗಲಿ.
ಖಂಡಿತ ರಾಜಕಾರಣ ಆಮೇಲೆ ನಾವೆಲ್ಲ, ನಾನು ಅವತ್ತು ಹೇಳಿದ್ದೀನಿ ಅಧ್ಯಕ್ಷ ಆದರೆ ನಮ್ಗೆ ಇಪ್ಪತ್ತ್ಮೂರು ಜನ ಸದಸ್ಯರು ಒಂದೇ, ನಾವೆಲ್ಲ ಸದಸ್ಯರೇ, ನಾವು ಮಾಜಿ ಅಧ್ಯಕ್ಷ ಎಲ್ಲ ಸದಸ್ಯರೇ. ನಾವು ಇಪ್ಪತ್ತ್ಮೂರು ಜನ ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ, ಎಲ್ಲರೂ ಸಮ್ಮುಖದಲ್ಲಿ ಎಲ್ಲರನ್ನೂ ಕೆಲಸ ಮಾಡ್ತೀವಿ. ತಾಲೂಕಲ್ಲಿ ಎಮ್ ಎಲ್ ಎನೂ ಸಹ ವಿಶ್ವಾಸ ತೆಗೆದುಕೊಳ್ತೀವಿ. ನಮ್ಮ ಎಂ ಪಿ ಇದ್ದಾರೆ ಲೋಕಸಭಾ ಸಹ, ಅವ್ರನ್ನೂ ವಿಶ್ವಾಸ ತೆಗೆದುಕೊಂಡು ಅಭಿವೃದ್ಧಿ ಆಗಬೇಕಷ್ಟೆ. ನಮ್ಮ ಗೋಪಿನಾ Gopinath Reddy M L C ಅವರು ಇದ್ದಾರೆ, ಅವ್ರ ಹತ್ರನೂ ಹೋಗ್ತೀವಿ, ಅನುದಾನ ತರ್ತೀವಿ. ನಮ್ಮೆಲ್ಲ ಇಡೀ ಗ್ರಾಮ ಪಂಚಾಯತಿನ ಮೇಲ್ದರ್ಜೆಗೆ ಏರಿಸ್ಬೇಕು, ಒಳ್ಳೆ ಕೆಲಸ ಕಾರ್ಯಗಳಬೇಕು. ನಮ್ಮ ನಾಯಕರುಗಳು ಮತ್ತು ನಮ್ಮ ಸದಸ್ಯರುಗಳು ಇಪ್ಪತ್ತ್ಮೂರು ಜನ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಶಾಸಕರು ಇರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ಎಮ್ ಎಲ್ ಸಿಗಳಿರ್ಬೋದು, ಇಬ್ಬರು ಇದ್ದಾರೆ, ಎಲ್ಲರ ಹತ್ರ ಹೋಗಿ ಕೆಲಸ ಮಾಡ್ತೀವಿ. ನಮ್ಮ ರಾಜಕಾರಣ ಬೇಡ, ರಾಜಕಾರಣನ ರಾಜಕಾರಣ ಮಾಡೋಣ, ಪಂಚಾಯತಿಯ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಏನು ಈ ದಿವಸ ನಾವು ಗ್ರಾಮ ಪಂಚಾಯತಿಯಲ್ಲಿ ಪದಗ್ರಹಣ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೆದಂಥ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಸಂಪಂಗಕ್ಕನವರು ಹದಿನಾಲ್ಕು ಮತಗಳಿಂದ ಜಯಭೇರಿ ಬಾರಿಸಿದ್ದು ನಿಜ ಸತ್ಯ. ಆದರೂ ಇಡೀ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತ್ಮೂರು ಗ್ರಾಮ ಪಂಚಾಯತ್ ಸದಸ್ಯರಿರ್ತಾರೆ. ಅವರೆಲ್ಲರನ್ನೂ ಗಣನೆಗೆ ತೆಗೆದುಕೊಂಡು ಈ ಗ್ರಾಮ ಪಂಚಾಯತಿಯನ್ನು ಅತ್ಯ ಇಡೀ ಆನೇಕಲ್ ತಾಲೂಕಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕೆಂದು ಆ ಅಧ್ಯಕ್ಷರಿಗೆ ನಾನು ಈ ಮೂಲಕ ತಮ್ಮ ಸಂದೇಶ ಕಳಿಸ್ತೀನಿ. ಹಾಗೆ ಇದಲ್ಲದೆ ಇನ್ನೊಂದು ವಿಚಾರ ಏನು ಅಂದರೆ, ಇಡೀ ಆನೇಕಲ್ ತಾಲೂಕಿನಲ್ಲಿ ಮೊದಲನೇ ಬಾರಿಗೆ ನಮ್ಮ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಏನೀಗ ಮಾಜಿ ಅಧ್ಯಕ್ಷರಾದ ವಿ ವಿ ನಮ್ಮ ಹೇಮ್ ನಾರಾಯಣ ಸ್ವಾಮಿ ಅವರ ಅಧಿಕಾರದಲ್ಲಿ ನಡ್ತಕ್ಕಂಥ ನಮ್ಮ ಗ್ರಾಮದಲ್ಲಿ ದೊಡ್ಡ ಗ್ರಾಮದಲ್ಲಿ ಘನತ್ಯಾಜ್ಯ ಒಂದು ಕಟ್ಟಡ ಸ್ಟಾರ್ಟ್ ಆಯಿತು. ಆ ವಿಚಾರ ಇನ್ನೂ ಅದು ಹಂತದಲ್ಲಿದೆ. ಈಗ ಕೊನೆ ಈಗ ಸಂಪೇಗನವರು ಬಂದಿದ್ದಾರೆ. ಅವರ ಅಧಿಕಾರಾವಧಿಯಲ್ಲಿ ಆ ಒಂದು ಘನತ್ಯಾಜ್ಯ ಘಟಕವನ್ನು ಎಲ್ಲ ಸರ್ವತೋಮುಖ ಇಪ್ಪತ್ತೊಂಬತ್ತ್ಮೂರು ಜನ ಸದಸ್ಯರು ಸೇರಿಕೊಂಡು ಅದನ್ನು ಸಾರ್ವಜನಿಕಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಅವ್ರು ಈ ಮೂಲಕ ಅವ್ರಿಗೆ ಒಂದು.
ಸರ್, ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಮ್ಮ ತಾಯಿಯವರು ಇವತ್ತು ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ ಕಾರ್ಯಕರ್ತನಾಗಿಂತ ನನ್ನನ್ನು ನಮ್ಮ ತಾಯಿಯವ್ರನ್ನ ಒಂದು ಸದಸ್ಯನನ್ನು ಮಾಡಿ ಇವತ್ತು ಅಧ್ಯಕ್ಷರನ್ನು ಸಹ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಪಾರ್ಟಿಗೆ ಯಾವತ್ತೂ ನಾನು ಕೃತಜ್ಞತೆಯಾಗಿ ತಲುಪಿಸ್ತೀನಿ.